Hi, hello, welcome back to my YouTube channel Arpitha appu66y. ಏನಿವತ್ತು ಏನು ಮಾಡೋಕ್ಕೆ ಕೆಲಸ ಇಲ್ಲದೆ ಕಳೆ ಬಿಡಿಸ್ಕೊಂಡು ಕೂತಿದ್ದಾಳೆ ಅಂತ ಅಂದ್ಕೊಂಡ್ರಾ? ನಿಮಗೆಲ್ಲ ಕರಳೆ ಸಾಂಬಾರು ಹೇಗೆ ಮಾಡೋದು ಆ ರೆಸಿಪಿನ ಶೇರ್ ಮಾಡೋಣ ಅಂತ, ಸಾಂಬಾರು ಮಾಡೋಣ ಅಂಥೇಳಿ ಕರಳೆ ತರಿಸಿದ್ದೀನಿ ಗೈಸ್. ಫಸ್ಟಿಗೆ ಕರಳೆನ ಎಲ್ಲನೂ ಈ ರೀತಿ ಸಿಪ್ಪೆ ಬಿಡಿಸ್ಕೊಂಡು, ಸ್ವಲ್ಪ ಕೂಡ ಮುಂದೆ ಮುಳ್ಳು ಅದೆಲ್ಲ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಈ ರೀತಿ ಚಾಪ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ.
ಮೂರು ಕಟ್ಟಿಗೆ ಇಷ್ಟು ಸತ್ತೆ ಆಗಿದೆ ನೋಡಿ ಗೈಸ್. ನಮ್ಮಮ್ಮ ಇನ್ನೂ ಹೊರಿತಾನೆ ಅವರೇ, ಇನ್ನೂ ಇಷ್ಟಿದೆ. ಇದನ್ನ ನೋಡ್ಬಿಟ್ರೆ ಯಾರಾದರೂ ಏನೋ ಒಂದು 10 ಕಟ್ಟು ಬಿಚ್ಚಿದಾರೇನೋ ಅನ್ನೋ ಹಂಗೆ ಕಾಣ್ತಾ ಇದೆ. ಸೊ ಗಾಯ್ಸ್, ಒಂದು ನೈಟೆಲ್ಲ ಕರಳೆನ ಈ ರೀತಿ ಉನಿ ಹಾಕಬೇಕು. ಸೊ ಒಂದು ನೈಟ್ ಪೂರ್ತಿ ಇದು ನೆಂದ ನಂತರ ಒಂದು 7 ಸಾರಿ ತೊಳಿಬೇಕು ಇದನ್ನು. ಯಾಕಂದರೆ ಇದು ಬಿದ್ರಾಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ಪಾಯ್ಸನ್ ಇರುತ್ತೆ. ಸೊ ಹಾಗಾಗಿ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ಅದೊಂಥರ ಅವ್ರ ಕಡೆ ಶಾಸ್ತ್ರನೇ ಅಂತಲೇ ಹೇಳ್ಬೋದು. 7 ಸಾರಿ ತೊಳಿಬೇಕು ಇದನ್ನು. ಇದನ್ನು ತೊಳೆದ ನಂತರ ಆಮೇಲೆ ನಾವು ಅದನ್ನು ಅಡುಗೆಗೆ ಯೂಸ್ ಮಾಡ್ಕೋಬೋದು. ಸೊ ಕಾಳನ್ನು ಕೂಡ ನೈಟೇ ನೆನೆ ಹಾಕ್ಕೊಂಡಿದ್ದೀನಿ. ಅವರೆಕಾಳು, ಕಡಲೆಕಾಳು, ಬಟಾಣಿ ಇಷ್ಟನ್ನು ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ ಕಾಳನ್ನೆಲ್ಲನೂ ಹಾಗೆ ಬಾಯ್ಲ್ ಮಾಡ್ಕೋಬೋದು ನಾವು. ಸೊ ಇದು ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಸೊ ಹಾಗಾಗಿ ನೈಟೇ ನೆನೆ ಹಾಕಿದ್ದೆ. ಸೊ ಗಾಯ್ಸ್, ಕಾಳನ್ನ ಇವಾಗ ಬೇಯಕ್ಕಿಡೋಣ. ಸೊ ಇದರಲ್ಲಿ ಅವರೆಕಾಳು, ಕಡಲೆಕಾಳು, ಬಟಾಣಿ ಇದೆ. ಇದರಲ್ಲಿ ಅಲಸಂದೆ ಕಾಳು, ಹೆಸ್ರು ಕಾಳು, ಬೇಳೆ, ಇನ್ನೊಂದೇನು ಮಮ್ಮಿ, ಅವರೆ ಬೇಳೆ, ಇಷ್ಟನ್ನು ಒಟ್ಟಿಗೆ ಇವಾಗ ಬೇಯಕ್ಕೆ ಹಾಕ್ಕೊಳ್ಳೋಣ. ಇದು ಬೆಂದ ನಂತರ next step. So gas on ಮಾಡಿ ಕುಕ್ಕರ್ ಮುಚ್ಚಿದ್ರೆ ಮುಗೀತು. ಎಷ್ಟು ವಿಜಿಲ್ ಹಾಕ್ಬೇಕು ಮಮ್ಮಿ? ಹಾಂ, ಒಂದು 4 ವಿಜಿಲ್ ಆದರೆ ಕಾಳೆಲ್ಲ ಬೇಯುತ್ತೆ. ಸೊ ಅಷ್ಟರಲ್ಲಿ ನಾವು ತರಕಾರಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಬನ್ನಿ ಗಾಯ್ಸ್. ಈ ಕಡಲೆ ಸಾಂಬಾರಿಗೆ ಎಷ್ಟು ತರಕಾರಿ ಬೇಕು ನೋಡಿ ಗೈಸ್. ಎಲ್ಲ ಥರ ತರಕಾರಿ, ಸೊಪ್ಪು. ನಮ್ಮ ಮಮ್ಮಿ ನುಗ್ಗೆ ಸೊಪ್ಪು ಬಿಡಿಸ್ತಾ ಇದ್ದಾರೆ. ಈಗ ನಾವು ಇದರಲ್ಲಿರೋ ತರಕಾರಿನೆಲ್ಲ ಹಚ್ಚಿ ಇಟ್ಕೊಳ್ಳೋಣ.
ಮೊದಲಿಗೆ ಕ್ಯಾರೆಟು, ನಾನು ಒಂದು 3 ಕ್ಯಾರೆಟ್ ತೊಗೊಂಡಿದ್ದೀನಿ. ಗೆಡ್ಡೆಕೋಸು ಒಂದು 4 ತೊಗೊಂಡಿದ್ದೀನಿ. ಸೊ ಕರಳೆ 3 ಕಟ್ಟಿರೋದ್ರಿಂದ ತರಕಾರಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಸೊ ಎಲ್ಲ ತರಕಾರಿನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ನೆನೆಕಿದ್ರೆ ಬೇಯಬೇಕಲ್ವ, ಸೊ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಬೀನ್ಸು ಮತ್ತು ಹೀರೆಕಾಯಿ, ಅದ್ರ ಜೊತೆ ಅಡ್ಲಕಾಯಿ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ಎಷ್ಟು ತರಕಾರಿ ಹಾಕಿದ್ರೂ ಚೆನ್ನಾಗಿರುತ್ತೆ ಕರಳೆ ಸಾಂಬಾರಿಗೆ.
ಸೊ ನೀವು ಎಲ್ಲ ಥರ ತರಕಾರಿನೂ ನೀವು ಹಾಕ್ಕೊಳ್ಬೋದು. ಆಲೂಗೆಡ್ಡೆ ಮತ್ತು ಇನ್ನೇನು ತರಕಾರಿ ಬರುತ್ತೆ, ಕ್ಯಾಪ್ಸಿಕಮ್ ಹಾಕೋರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ, ನಿಮಗಿಷ್ಟ ಅದು.
ಸೊ ಗಾಯ್ಸ್, ಇವಾಗ ದೊಡ್ಡ ದಬ್ರಿ ಇಡ್ತಾ ಇದ್ದೀನಿ. ನೀರು ಕಾಯಕ್ಕೆ ಇಟ್ಕೊಳ್ಳೋಣ. ಸೊ ಫಸ್ಟು ಕರಳೆ ಬೇಯಕ್ಕೆ ಹಾಕೋಬೇಕಲ್ವಾ, ಸೊ ಅದಕ್ಕೆ ನೀರು ಇಟ್ಕೊಳ್ಳೋಣ. ನೀರು ನೋಡು ಮಮ್ಮಿ. ಸೊ ನೀರು ಕಾದ ಮೇಲೆ ಕರಳೆ ಹಾಕೊಳ್ಳೋಣ. ಸೊ ಗಾಯ್ಸ್, ಕರಳೆ ನೋಡಿ ಹೀಗೆ ತೊಳ್ಕೊಬೇಕು. ಎಷ್ಟು ಸಾರಿ ತೊಳೆದೆ ಮಮ್ಮಿ?
7 ಸಾರಿ ತೊಳಿಬೇಕು.
7 ಸಾರಿ ತೊಳಿಬೇಕು. ಸೊ ತೊಳೆದು ಈ ರೀತಿ ಹಿಂಡಿ ಇಟ್ಕೋಬೇಕು. ಸೊ ಗಾಯ್ಸ್, ನೀರು ಮಳ್ಳದ ನಂತರ ಕರಳೆ ಮತ್ತು ತೆಂಗಿನಕಾಯಿ ಚೂರು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿರೋದನ್ನ ಬೇಯಕ್ಕಿಡಬೇಕು.
ಸೊ ಅದ್ರ ಜೊತೆಗೆ ನಾನು ಒಂದು ಕಟ್ಟು ಕೀರೆ ಸೊಪ್ಪು ತೊಗೊಂಡಿದ್ದೀನಿ. ನೀಟಾಗಿ ಚೆನ್ನಾಗಿ ತೊಳೆದು ಅದನ್ನು ಸಣ್ಣ ಸಣ್ಣದಾಗಿ ಹಚ್ಚಿ ಇಟ್ಕೊಳ್ಬೇಕು. ಅದು ಬಿಟ್ಟರೆ ಬೇರೆ ಬೆರಕೆ ಸೊಪ್ಪು ಕೂಡ ಹಾಕ್ಕೋಬೋದು.
ಸೊ ಕರಳೆ ಸ್ವಲ್ಪ ಬೇಯ್ತಾ ಇದ್ದಾಗೇ ಉಪ್ಪು ಹಾಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ ಕೊತ ಅಂತ ಕುದೀತಾ ಇದೆ. ಸೊ ಗಾಯ್ಸ್, ಕರಳೆ ಸ್ವಲ್ಪ ಅರ್ಧ ಅರ್ಧ ಬೆಂದಿದೆ. ಇವಾಗ ತರಕಾರಿ ಹಾಕೊಳ್ಳೋಣ. ತರಕಾರಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಬದನೆಕಾಯಿ, ಆಲೂಗೆಡ್ಡೆ ಇಷ್ಟು ಇವಾಗ ಬೇಯಕ್ಕೆ ಹಾಕೋಬೇಕು. ನಮ್ಮಮ್ಮಂದು ಯಾವಾಗಲೂ ಇದೇ ಕತೆ ಗೈಸ್. ಚಿಕ್ಕ ತಪ್ಪಲೆ ಇಡೋದು, ಅದು ಸಾಲಲ್ಲ ಅಂತ ಆಮೇಲೆ ದೊಡ್ಡ ತಪ್ಪಲೆ ಚೇಂಜ್ ಮಾಡೋದು. 2 ತಬ್ರೆ ಟಿಪಾಯಿಸಿಲ್ಲ ಅಂದರೆ ನಮ್ಮಮ್ಮಂಗೆ ಸಮಾಧಾನನೇ ಇರೋಲ್ಲ. ನಮ್ಮ ಮನೇಲಿ ಇಷ್ಟು ದೊಡ್ಡ ತಬ್ರೆ ಇರಲಿಲ್ಲ, ಸೊ ನನ್ನ ನಾದಿನಿ ಮನೆಯಿಂದ ತರಿಸ್ಕೊಂಡಿದ್ದೀನಿ. ಈಗ ತರಕಾರಿ ಬೆಂದ ಮೇಲೆ ನೆಕ್ಸ್ಟ್ ಕಾಳು ಹಾಕೊಳ್ಳೋಣ. ಕಾಳು ಬೆಂದಿದೆ, ಸೊ ಜೊತೆಗೆ ಹಾಕ್ಬಿಟ್ರೆ ಇನ್ನೂ ಬೆಂದೋಗ್ಬಿಡುತ್ತೆ ತುಂಬ. ಅದಕ್ಕೆ ಫಸ್ಟ್ ತರಕಾರಿ ಬೇಯಿಸ್ಕೊಳ್ಳೋಣ. ರೈಸ್ ಒಂದು ಮಳೆ ಬರ್ತಾ ಇದ್ದಂಗೆ ತರಕಾರಿ ಹಾಕಿದ್ಮೇಲೆ ಖಾರದ ಪುಡಿ ಹಾಕೋಬೇಕು, ಅಂದರೆ ಬೇಳೆ ಸಾಂಬಾರು ಪುಡಿ. ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳೋಣ.
ಇದು ನಾರ್ಮಲ್ ಮನೇಲಿ ಅಡುಗೆ ಮಾಡ್ಕೊಳ್ಳೋ ಗ್ಯಾಸ್ ಅಲ್ವಾ ಗೈಸ್, ಹಾಗಾಗಿ ಬೇಗ ಕುದಿನೇ ಬರಲ್ಲ. ಇದೆಲ್ಲ ದೊಡ್ಡ ಸ್ಟವ್ಗಳಲ್ಲೇ ಮಾಡಬೇಕು, ಇಲ್ಲ ಒಲೆಯಲ್ಲಿ ಆ ಥರ ಮಾಡಿದರೆ ಬೇಗ ಸಾಂಬಾರಾಗುತ್ತೆ. ಮಾಮೂಲಿ ಮನೇಲಿ ಮಾಡ್ಕೊಳ್ಳೋ ಸ್ಟವ್ಗಳಲ್ಲಿ ಅಡುಗೆ ಮಾಡೋಕ್ಕೆ ಹೋದರೆ ಹಿಂಗೆ ನೋಡಿ, ಅದೊಂದು ಮಳ್ಳು ಬರೋದಕ್ಕೇ half an hour 1 hour ಬೇಕು. ಇನ್ನು ಸ್ವಲ್ಪ ಖಾರದ ಪುಡಿ ಬೇಕನ್ಸುತ್ತೆ ಮಮ್ಮಿ.
ಖಾರ ಜಾಸ್ತಿ ಆಗ್ಬಿಟ್ಟು ಹಳೆ ಪುಡಿ ಎಲ್ಲ ಖಾಲಿ ಆಯ್ತು.
ನಮ್ಮ ಅಮ್ಮನ ತಾತನ ಮನೇಲಿ ಅಂತೆ ನಮ್ಮಮ್ಮ ಕಲ್ತಿದ್ದು ಸಾಂಬಾರು. ಅವರು ಅಂಡಂಡೆಗಟ್ಟಲೆ ಮಾಡ್ತಾಯಿದ್ರಂತೆ ಅವಾಗ. ಸೊ ಇವಾಗ ನಾನು ನೋಡ್ಕೊಂಡು ಕಲ್ತ್ಕೋತಾ ಇದ್ದೀನಿ ನೆಕ್ಸ್ಟ್ ಜನ್ರೇಷನ್ಗೆ ನಾನು ಮಾಡೋಕ್ಕೆ. ಆಗೆಲ್ಲ ಬೆಣ್ಣೆ ಎಲ್ಲ ಹಾಕಿ ಮಾಡ್ತಾಯಿದ್ರಂತೆ ಗೊತ್ತಾ ಗೈಸ್. ನಾವು ಹಾಕಿದ್ರು ನಡೆಯುತ್ತೆ, ಬಟ್ <laughs> ನಮಗೆ ಟೇಸ್ಟು ಇಷ್ಟ ಆಗಲ್ಲ, ಬೆಣ್ಣೆ ಟೇಸ್ಟು ನನಗೆ ಇಷ್ಟ ಆಗಲ್ಲ.
ತಕಬಾ ತಕಬಾ.
ಸೊ ನಾನು ಹಾಕಲ್ಲ ಬೆಣ್ಣೆ, ಹಂಗೆ ಮಾಡ್ಕೊತೀನಿ ನಾನು, ಬೆಣ್ಣೆ ಹಾಕೋದು ಬೇಡ. ಆಗಿನ ಕಾಲದಲ್ಲಾದರೆ ಅವರೆಲ್ಲ ಹಸಗಳು ಇಟ್ಕೊತಿದ್ರು, ಸೇರು ಸೇರುಗಟ್ಟಲೆ ಬೆಣ್ಣೆ ಹಾಕೋರು. ನಾವೆಲ್ಲಿಂದ ತರೋದು ಗೈಸ್? ಅರ್ಧ kg ಬೆಣ್ಣೆ 550 ರೂಪಾಯಿ. ಎಲ್ಲಿಂದ ತರೋದು ಮಮ್ಮಿ? ಆಗಲ್ಲಪ್ಪ, ರೇಟ್ ಜಾಸ್ತಿ. ಇರೋದ್ರಲ್ಲೇ ಮಾಡ್ಕೊತೀನಿ ನಾನು, ಬನ್ನಿ. ಸೊ ಇವಾಗ ಹಚ್ಕೊಂಡು ಇಟ್ಕೊಂಡಿರೋ ಕೀರೆ ಸೊಪ್ಪು ಹಾಕೊಳ್ತೈತೆ ನಮ್ಮಮ್ಮ, ಜೊತೆಲೇ ಬೇಯಬೇಕಲ್ಲ. ಅದರ ನಂತರ ನುಗ್ಗೆ ಸೊಪ್ಪು. ಸೊ ನುಗ್ಗೆ ಸೊಪ್ಪನ್ನ ಹೀಗೆ ಸ್ವಲ್ಪ ಸಣ್ಣ ಸಣ್ಣ ಚಾಪ್ ಮಾಡ್ಕೊಂಡು ಕೈಲೇನೆ, ಅಂದರೆ ಸೊಪ್ಪನ್ನ ಸ್ವಲ್ಪ ಒಸಕಿ ಹಾಕಿದ್ರೆ ದೊಡ್ಡ ದೊಡ್ಡ ಎಲೆ ಎಲ್ಲ ಇರತ್ತಲ್ಲ, ಸೊ ಅದೆಲ್ಲ ಬೇಗ ಕಟ್ಟಾಗುತ್ತೆ, ಬೇಗ ಚೆನ್ನಾಗಿರತ್ತೆ. ಯಪ್ಪ, ಈ ಸಾರು ಮಾಡೋಕ್ಕೆ ಎಷ್ಟು ಕಾಳು, ಎಷ್ಟು ತರಕಾರಿ, ಸೊಪ್ಪುಗಳು ಅದ ಮಾಡಬೇಕು ಗೊತ್ತಾ ಗೈಸ್, ಅದೊಂದೇ ತಲೆನೋವು. ಅದಕ್ಕೆ ಹೇಳೋದು ವರ್ಷಕ್ಕೊಂದ್ಸರಿ ಮಾಡ್ಕೊಂಡು ತಿನ್ಬೇಕಿದನ್ನು ಅಂತ. ದಿನ ಇಷ್ಟು ಕೆಲಸ ಕೊಟ್ಟರೆ ಯಾರು ಮಾಡ್ತಾರೆ ಇದನ್ನು? ಯಾರೂ ಮಾಡಲ್ಲ. ವರ್ಷಕ್ಕೊಂದು ಸಾರಿನೋ ಎರಡು ಸಾರಿನೋ ಮಾಡ್ಕೊಂಡು ತಿನ್ಬೇಕು. ಸೊ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಬೇಂದ ತಕ್ಷಣ ಟೊಮೆಟೊ ಪ್ಯೂರಿ ರೆಡಿ ಇದೆ. ಕಾಯಿ ರುಬ್ಕೊಂಡು ಇಟ್ಕೊಂಡಿದ್ದೀವಿ. ಹ್ಞೂ, ಅದನ್ನು ಹೀಗೆ ಹಾಕೊಳ್ತೀಯ ಮಮ್ಮಿ? ಸೊ ಟೊಮೊಟೊ ಪ್ಯೂರಿನೂ ಹೀಗೆ ಹಾಕೊಳ್ತಾ ಇದ್ದಾರಮ್ಮ. ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡಬೇಕು.
ಟಡಾನ್! ಸೊ ಗಾಯ್ಸ್, ಇವಾಗ ಬೇಯಿಸ್ಕೊಂಡಿರೋ ಕಾಳೆಲ್ಲ ನಾನು ಸಾಂಬಾರೊಳಗೆ ಹಾಕ್ಕೊಳ್ಳೋಣ. ಯಾಕಂದರೆ ಅದು ನಾವು ಬೇಯಿಸ್ಕೊಂಡಿದ್ದೀವಲ್ವ, ಸೊ ಲಾಸ್ಟಿಗೆ ಹಾಕ್ಕೊಂಡ್ರೆ ನಡೆಯುತ್ತೆ. ಸ್ವಲ್ಪ ಖಾರ ಉಪ್ಪು ಎಲ್ಲ ಇವಾಗ ಹಿಡಿಬೇಕಲ್ವಾ, ಸೊ ಲಾಸ್ಟಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಫೈನಲಿ ಇವಾಗ ರುಬ್ಬಿಟ್ಕೊಂಡಿರೋ ಕಾಯಿನ ಹಾಕೊಳ್ಳೋಣ. ಸೊ ನಾವು ಇಷ್ಟು ಸಾಂಬಾರಿಗೆ ಒಂದು ಪೂರ್ತಿ ಕಾಯಿ ರುಬ್ಕೊಂಡಿದ್ದೀನಿ. ಅಷ್ಟು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ತುಂಬ ಈಸಿ ಗೈಸ್, ನಾನು ಮಾಡ್ಬೋದು ಈ ಸಾಂಬಾರು. ನೆಕ್ಸ್ಟ್ ಟೈಮ್ ನಾನೇ ಟ್ರೈ ಮಾಡ್ತೀನಿ, ಅಂದರೆ ಕ್ವಾಂಟಿಟಿ ಕಮ್ಮಿ ಮಾಡಿ ಟ್ರೈ ಮಾಡ್ತೀನಿ. ಇಷ್ಟು ದೊಡ್ಡದಬ್ರಲ್ಲೆಲ್ಲ ಮಾಡಲ್ಲ. ಸೊ ಗಾಯ್ಸ್, ಸಾರು ಬೇಯ್ತಾ ಇದ್ದಾಗೇ ಸೊ ಎಣ್ಣೆ ಇಟ್ಕೊಂಡು ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಸೊ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಸೊ ಲಾಸ್ಟಿಗೆ ಕರಿಬೇವು ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಸಾಂಬಾರ್ಗೆ ಹಾಕೊಂಡ್ಬಿಡೋಣ. ಸೊ ಒಗ್ಗರಣೆ ಹಾಕ್ತಾ ಇದ್ದಾಗೆ ಆಫ್ ಮಾಡಿಕೊಂಡು ಸಾಂಬಾರಿಗೆ ಹಾಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಳಲೆ ಸಾಂಬಾರ್. ಸೊ ಗಾಯ್ಸ್, ಲಾಸ್ಟಿಗೆ ಒಗ್ಗರಣೆ ಆದಮೇಲೆ ಒಂದು 1/4 ಲೀಟ್ರಷ್ಟು ಹಾಲು ಹಾಕ್ಕೊಬೇಕು. ಸೊ ಹಾಲು ಹಾಕ್ಕೊಂಡು ಒಂದು ರೌಂಡು ತಿರುಗಿಸ್ಕೊಂಬಿಟ್ರೆ ಸ್ವಲ್ಪ ಸಾಂಬಾರು ಗಟ್ಟಿಯಾಗತ್ತೆ. ಬೆಣ್ಣೆ ಹಾಕ್ಕೊಳ್ಳೋರು ಬೆಣ್ಣೆ ಹಾಕ್ಕೊಬೋದು, ಹಾಲು ಹಾಕ್ಕೊಳ್ಳೋರು ಹಾಲು ಹಾಕ್ಕೊಬೋದು.
ತುಪ್ಪ ಹಾಕ್ಬಿಡ ಚೆನ್ನಾಗಿ.
ನಂಗೆ ತುಪ್ಪ ಹಾಕೋದೆಲ್ಲ ಇಷ್ಟ ಆಗಲ್ಲ ಮಮ್ಮಿ ಸಾಂಬಾರಿಗೆ. ಸೊ ನಮ್ಮ ಕರಳೆ ಸಾಂಬಾರು ರೆಡಿ ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತರಕಾರಿ ಕರಳೆ ಎಲ್ಲ ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇನ್ನೇನಿದ್ರು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹಾರಕ್ಕೆ ಬಿಟ್ಟು ಎಲ್ಲರಿಗೂ ಪಾರ್ಸಲ್ ಕೊಡೋದು ಅಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮಾಡಿರೋ ಕರಳೆ ಸಾಂಬಾರು ಹೇಗಿದೆ ಅಂತ ಹೇಳಿ ಗೈಸ್. ಮತ್ತು ನಾವು ಹೋಗಿ ಬರ್ತೀವಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. Love you guys, take care, bye.